ಸಿದ್ದು ಮುರಡಿ ಸರ್ ಅಲ್ರಿ?
ಯಾರು ಮಾತಾಡ್ರಿ?
ಸರ್, ಮಾನವ ಹಕ್ಕುಗಳ ಸಂರಕ್ಷಣೆ ವಿಜಯಪುರ ಜಿಲ್ಲಾಧ್ಯಕ್ಷ ಮಾತಾಡೋದು ಸರ್.
ಯಾರು ಸರ?
ಮಾನವ ಸಂರಕ್ಷಣೆ ಜಿಲ್ಲಾಧ್ಯಕ್ಷ ಮಾತಾಡೋದು ಸರ್, ಮಾನವ ಹಕ್ಕುಗಳದು.
ಹೇಳಿ ಸರ್.
ಏನ್ ಸರ್, ಒಬ್ಬನ ಮೇಲೆ ಮಾರಣಾಂತಿಕ ಮಾರಣಾಂತಿಕ ಹಲ್ಲೆ ಮಾಡಿಸಿರ್ ನಿಮ್ ಕಡೆಯಿಂದ, ನೀವು ಅದನ್ನು ವ್ಯಸನ ಮುಕ್ತ ಕೇಂದ್ರ ಮಾಡಕ್ ನಿಮ್ಗೆ ಯಾರು ಪರ್ಮಿಷನ್ ಕೊಟ್ರು ಸರ್ ಅದಕ್ಕೆ?
ಇಲ್ಲ ಇಲ್ಲ ನೋಡಿ ಸರ, ನಾವ್ ಆ ರೀತಿ ಮಾಡಿಲ್ಲ. ಏನ್ ಅವ್ರೆಲ್ಲಾ ಸುಮ್ ಇಲ್ಲ ಇಲ್ಲ ನಾವ್ ಏನು ಮಾಡಿಲ್ಲ ಅವ್ರಿಗೆ.
ಹಾ, ಮತ್ ನೀವು ಮಾಡ್ಲಾರ ಯಾರು ಮಾಡ್ತಾರೆ ಸರ್?
ಅದನ್ನ ಸುಮ್ನೆ ಅದಕ್ಕ ಎಬ್ಸ ಕುಣ್ಸಕತ್ತಾರ ಅಷ್ಟೇ ಅವ್ರು. ಏನ್ ಅವ್ ಹೊಡ್ಲಿಕ್ ಅವ್ನ್ ಅಲ್ಲ ಸರ, ಅವ್ನಿಗೆ ಹೊಡ್ಲಿಕ್ಕ ಅವ್ನ ಬಲ್ಲಿ ಏನದ ಹೇಳ್ರಿ, ನೀವು ಹೇಳ್ಬಿಡ್ರಿ.
ಸರ್ ಹೇಳ್ರಿ
ಫುಲ್ ವೀಕ್ನೆಸ್ ಪೇಷಂಟ್ ಅವ ಸರ್.
ಸರ್, ಮತ್ತೆ ಅಷ್ಟೆಲ್ಲ ಗಾಯಗಳು ಹೆಂಗ್ ಆಗ್ತಾವ ಹೇಳ್ರಿ ನಮಗೆ.
ಅವ ಅವ ಫಸ್ಟಿಗೆ ಬಿದ್ದ ತಂದಾಗೆ ಅವ್ನಿಗೆ ಹೇಳ್ಯಾರ, ಅವನೆಲ್ಲಾ ಕುಂಡಿ ಕೆತ್ತಿ ಅದ, ಅವ ಕಂಟ್ಯಾ ಬಿದ್ದಾನ ಹಂಗತಿ ಎಲ್ಲ ಹೌದ್ರಿ ಬಿದ್ದಾನ, ಸ್ವಲ್ಪ ಟ್ರೀಟ್ಮೆಂಟ್ ಕೊಟ್ರ ಅಂತ ಕೇಸಿ ಅವರೇ ಅಂದಾರ.
ಹಾ ರೀ.
ಎಲ್ಲ ಅವರೇ ಮಾಡ್ಯಾರ. ಅವ ಹೆವಿ ಡ್ರಿಂಕರ್ ಸರ್, ನಾವ್ ಮಲ್ಲೆ ಒಲ್ ಅಂದಿ ಅವನಿಗೆ.
ಸರ್, ಒಲ್ಲಲ್ಲಕ್ ನಿಮ್ಗೆ ಇಟ್ಕೊಂಡು ಹೊಡಿಯುವಂತ ಪರ್ಮಿಷನ್ ಎಲ್ಲೇ ನನಗೆ ಹೇಳ್ರಿ ನನಗೆ.
ಇಲ್ಲ ಇಲ್ಲ ಇಲ್ಲ, ನಾವ್ ಏನು ಹೊಡೆದಿಲ್ಲ ಸರ್ ಅವ್ರಿಗೆ.
ಸರ್, ನೀವು ಪೊಲೀಸ್ ಪೊಲೀಸ್ಗಿರಿ ಅಲ್ಲಿ ತೋರಿಸ್ಬೇಡಿ ಸರ್, ಅರ್ಥ ಮಾಡ್ಕೋರಿ ನೀವು.
ಅವ್ ಏ ಇಲ್ರಿ ನೋಡ್ರಿ ಬ್ರದರ್, ನಾವೆಲ್ಲ ಹಂಗ ತೋರ್ಸಕ್ ಬರ್ಲ.
ಅಲ್ಲಲ್ಲ ಸರ್, ನೀವು ಸ ಕೇಳ್ರಿ ಸರ್, ಅಲ್ಲಿ ನೀವು ಒಬ್ಬನ ಒಬ್ಬನಲ್ಲ, ನೀವು ಹಲವಾರು ಜನಕ್ಕೆ ಇಟ್ಕೊಂಡು ಹಲ್ಲೆ ಮಾಡ್ರಿ, ಅದು ಕೂಡ ನನ್ನ ಗಮನಕ್ಕಾದ.
ಹಾ ರೀ.
ಈಗ ಬಹಳ ದಿನದಿಂದ ನಡ್ಸಾಕತ್ತೀರಿ ನೀವು, ನಮ್ಗೆ ಗೊತ್ತಿರುವಂತ ವಿಚಾರಕ್ಕ ನಾವು.
ಹ್ಮ್
ಯಾಕಂದ್ರೆ ಯಾವುದು ಬೆಳಕಿಗೆ ಬಂದಿರಲ್ಲ ಇಂಥ ಪ್ರಕರಣಗಳು ಏನ್ರಿ.
ಹಾ ಇಲ್ಲ ಹಾ ರೀ ಹಾ ರೀ
ಬೆಳಕಿಗೆ ಪ್ರಕರಣ ಬಂದಾಗ ತಕ್ಷಣ ನಾವು ಮಾತಾಡ್ಬೇಕಾಗ್ತದ, ಸುಮ್ಮನೆ ಮಾತಾಡಕ್ಕಾಗಲ್ರಿ ನಾವು ನಿಮ್ಗೆ.
ಸರ್ ಒಪ್ಪೋದು ನಾ ಅಲ್ಲಿ ಹೊಡೆದಾಲಿ ಬಡೇದಾಲಿ ನಾವು ಮಾಡ್ಲಕ್ ಹೋಗುದಿಲ್ಲ.
ಸರ್
ಅವ್ರಿಗೆ ಕೌನ್ಸಿಲಿಂಗ್ ಮುಖಾಂತರ ನಾವು ಟ್ರೀಟ್ಮೆಂಟ್ ಕೊಡ್ತಾರ ಅಲ್ಲಿ, ಗೊತ್ತ್ರಿ
ಸರ್ ವಸತಿ ಇಟ್ಕೊಳ್ಳುವಂಥದ್ದು ಪರ್ಮಿಷನ್ ನಿಮ್ಗೆ ಏನಾದ್ರು ನನ್ಗೆ ಹೇಳ್ರಿ. ಯಾವ ಮಂಡಳಿಯಿಂದ ತಗೊಂಬಂದ್ರಿ ನೀವು ವಸತಿ ಇಟ್ಟು ಇಟ್ಕೊಳ್ಳುವಂಥದ್ದು?
ಹೆಂಗಂದ್ರಿ
ವಸತಿ ಇರುವಂಥದ್ದು ನೀವು ಯಾವ ಮಂಡಳಿಯಿಂದ ಪರ್ಮಿಷನ್ ತಗೊಂಡ್ರಿ ವಸತಿ ಇಟ್ಕೊಳ್ಳುವಂಥ?
ಸರ್? ಅದು ಅದು ಪುನರ್ವಸತಿ ಕೇಂದ್ರ ಅಂತ ಕಿಶನ್ ಪರ್ಮಿಷನ್ ಕೊಡ್ತಾರೆ.
ಎಲ್ಲಿಂದ ತಗೊಂಡ್ರಿ ಸರ್? ಯಾವ ಇಲಾಖೆಯಿಂದ ತಗೊಂಡ್ರಿ?
ಅದು ಅದು ಸೆಂಟ್ರಲ್ ಗೌರ್ಮೆಂಟ್ ಪರ್ಮಿಷನ್ ಅದು ನಮ್ದು.
ನಿಮ್ ಪರ್ಮಿಷನ್ ಆತ್ ಸರ?
ಹೌದಾದ್ರಿ.
ಹೊಡಿಯುವಂತ ಪರ್ಮಿಷನ್ ಆತ್ ಸರ?
ಹೊಡೆ ಅಂತ ಇಲ್ಲ, ಹೊಡೆ ಅಂತ ಯಾರು ಹೊಡಿತಾರೆ? ಯಾರಿಗೆ ಪರ್ಮಿಷನ್ ಅದು ಎಲ್ಲಿ ಅದು ಹೇಳೋಣ ನೋಡ್ರಿ.
ಸರ್ ನೋಡ್ರಿ, ಯಲಗೋಡ ಒಬ್ಬ ವ್ಯಕ್ತಿಗೆ ತಂದು ಬಿಟ್ಟಿದ್ರು, ಅವನಿಗೂ ಕೂಡ ಹಲ್ಲೆ ಮಾಡಿದ್ರಿ ಹಂಗೆ ಏನ್ರಿ? ಯಾಕಂತ ಕೇಳಿ ಸರ್, ಹಲ್ಲೆ ಮಾಡುವಂಥದ್ದು ಯಾರಿಗೆ ರೈಟ್ಸ್ ಸರ್?
ಹಾ ರೀ.
ಅವಕಾಶ ಬಾಬಾ ಸಾಹೇಬ್ ಅವ್ರು ಏನ್ ಬರ್ದಾರ ಸರ್?
ಹೌದ್ರಿ.
ಏನ್ ಬರ ಸಂವಿಧಾನ ಓದಿರಿ ಏನ್ ಸರ್ ನೀವು?
ಇಲ್ಲ ಓದಿಲ್ ಬಿಡ್ರಿ.
ಮತ್ತು ಎಲ್ಲ ಸರ್ ಹಲ್ಲೆ ಮಾಡುವಂಥದ್ದು ಮತ್ತೆ ಸರ್, ಬ್ರಿಟಿಷರ್ ಕಾಲ ಇನ್ನೂ ಒಳ್ಳೆ ಇತ್ತಲ್ರಿ, ಅದಕ್ಕೆ ಆತ ಕೂತ ನಮ್ಮ ಈಗ ಈಗಿನ ಜನ್ರೇಷನ್ ಸರ್.
ಇಲ್ಲ ಇಲ್ಲ, ಯಾರು ಅವ್ನಿಗೆ ಹೊಡೆದಿಲ್ಲ ಬಿಟ್ಟಿಲ್ರಿ. ಅವನು ಮೊದಲೇ ವೀಕ್ ಪೇಷಂಟ್ ಅವ, ಫುಲ್ ವೀಕ್ ಪೇಷಂಟ್. ನಾವು ತೋಲ ತಂದ್ರ ಸದ್ಯಕ್ಕೆ ಅವ್ರು ಏನೋ ಅವ್ರ ಮನಿ ಪ್ರಾಬ್ಲಮ್, ಪರ್ಸನಲ್ ಪ್ರಾಬ್ಲಮ್ ಹೇಳಿದ್ರು ಅವ್ರು.
ಸರ್, ನಿಮ್ಮ ಮನೆಯವರು ಬಿ ಎಂ ಎಸ್ ಡಾಕ್ಟರ್ ಏನ್ರಿ?
ಹೌದ್ ಹಾ ರೀ.
ಆಯುರ್ವೇದಿಕ್ ಕೊಡ್ಬೇಕು, ಇಂಗ್ಲೀಷ್ ಮೆಡಿಸಿನ್ ಮಾಡ್ತೀರಿ, ಗೊತ್ತಲ್ರಿ ನಿಮ್ಗೆ?
ಇಲ್ಲ ಇಲ್ಲ, ನಮ್ಮಲ್ಲಿ ವಿಸಿಟಿಂಗ್ ಡಾಕ್ಟರ್ ಬರ್ತಾರೆ, M B B S M D doctor ನಮ್ಮಲ್ಲಿ.
sir ಬಿಡ್ರಿ ಸರ, ತಾಲೂಕ್ ಪಿ ಎಚ್ ಹೋಗಿ ಮಂತ್ಲಿ ಕೊಟ್ಟು ಸರ್, ನಮ್ಗೆ ಗೊತ್ತಿಲ್ಲ ಏನ್ರಿ ಸರ್ ಎಲ್ಲ?
ಏನ್ರಿ ಏ ಇವ್ರ
ಸರ, ನಾ ಜಿಲ್ಲೆ ಒಳಗಿರೋ ಸರ್, ತಾಲೂಕ್ ಒಳಗಲ್ಲ ಹಳ್ಳಿ ಒಳಗೆಲ್ಲ ನಾ ಇರೋವ್ರಿ, ಒಂದ್ ಜಿಲ್ಲೆ ಒಳಗಿರೋರು ಸರ್ ನಾವು.
ಸರ ನೋಡ್ರಿ, ನಾನು ಯೂಸುಫ್ನೇವರ ಇಬ್ರು ಕ್ಲಾಸ್ಮೇಟ್, ಕೇರ್ ಅವನಿಗೆ ಗೊತ್ತದ ಹೆಂಗ್ ನಡೆಸ್ತಾ ಇದೀವಿ ನಾವ್ ಅಂತ.
ಸರ್ ಈಗ ಎಲ್ಲ ನೋಡ್ರಿ ಸರ, ಪ್ರತಿಯೊಂದು ಮ- ಪ್ರತಿಯೊಂದು ಸುದ್ದಿ ಓಡಾಡ್ತದ, ನಿಮ್ಗೆ ಗೊತ್ತಿರುವಂತ ವಿಚಾರ ಏನಾಗದ ಹೇಳಿ.
ಹ್ಮ್ ಹ್ಮ್
ನೀವು ಎಲ್ಲಿ ಮೀಟ್ ಮಾಡಿದ್ರಿ, ಏನಾಗದ, ಏನ್ ವಿಚಾರ ನಡೆದ, ಎಲ್ಲೆಲ್ಲಿದ್ರಿ, ನಿಮ್ಗೆ ಎಲ್ಲಿದ್ರಿ ಸರ್ ನೀವು ಹೇಳ್ರಿ ನನಗೆ.
ಯಾರ್ರಿ?
ನೀವು ರೀ.
ನಮ್ ಸಿಂದೇಗಿದೀವ್ರಿ.
ಹಾಂ ಹಾಂ ಆಯ್ತು ಸರ್.
ಹ್ಮ್
ಈಗ ಮತ್ತೆ ನೀವು ಅವ್ರ ಮುಂದೆ ಹೇಳ್ಬೇಕಲ್ರಿ ಹಾಕೋಕ್ಕಿಂತ ಮುಂಚೆ. ನೇರ್ ನೋಡಿ ಅವ್ರು ಹಾಕಿದ್ರಲ್ಲ, ಸುದ್ದಿ ಹಾಕಿದ್ರಲ್ಲ, ನೇರ್ ನೋಡಿ ಅವ್ರು ಸುದ್ದಿ ಹಾಕಿದ್ರ ಸರ್.
ಯಾರು? ಹ್ಮ್
ಈಗ ಹಲ್ಲೆ ಮಾಡಿರ್ತಾರೆ. ಈಗ ನೋಡಿ, ಸಾರ್ವಜನಿಕರ ಬಾಯ್ಸ್ ಮುಖಾಂತರ ಸು- ಸುದ್ದಿಗಳು ಹರಡ್ತಾವ್ರಿ, ಗೊತ್ತಲ್ರಿ?
ಹ್ಮ್ ಹ್ಮ್ ಹ್ಮ್
ಈಗ ಅವ್ರಿಗೆ ಏನ್ ನೋವಾಗ್ಯದ ಅವ್ರು ಹೇಳ್ಕೊಂಡಾರಿ, ಇವ್ರು ಸ್ಪ್ರೆಡ್ ಮಾಡ್ರ ನೋಡ್ರಿ, ಅವ್ರಿಗೆ ಏನ್ ನೋವಾಗ್ಯದ ಅವ್ರು ಹೇಳ್ಯಾರಲ್ರಿ.
ಯಾರ್ರಿ?
ಸರ್ ನಾವ್ ನಮ್ದೇನ್ ನಾವ್ ಹೇಳಿವಲ್ರಿ ಸರ್ ಅವ್ರಿಗೆ, ನಾವ್ ಹೇಳ್ರಿ, ನಾವ್ ಹೇಳಾರ ಸುಮ್ ಸುಮ್ನೆ ಮಾಡ್ಸ್ಕೋತೀವ್ರಿ ಹೇಳೋಣಮ್ರಿ. ಹ್ಮ್ ಅವೇ ನಮ್ ಶತ್ರು ಹೊಡ್ಸಕ್ಕ, ಅವ್ನಿಗೆ ಹೊಡ್ಲಿಕ್ಕ, ಕಟ್ಟಾಕಿ ಹೊಡ್ಲಿಕ್ಕ.
ಹೆಂಗ್ ಸರ್?
ಹ್ಮ್ ಅವ್ ಏನ್ ಹೇಳ್ರ ನಮಗೆ? ಅವ್ರ ಅವ್ರು ಬಿಡ್ಬೇಕ್, ಅವ್ರು ಬಿಡ್ಲಿ ಅಂತ ಕೇಸ್ ತವ್ರ ತಂದ್ರ ಬಿಡಿಸ್ಬೇಕಾದ್ ನಮ್ದು ಉದ್ದೇಶ ಇರ್ತಾವ್ರಿ.
ಸರ್ ನಿಮ್ಮ ವಸ್ತಿ ನಡೆಸುವಂತ ಪರ್ಮಿಷನ್ ಇಟ್ಕೊಂಡು ಇರುವಂತ ಇಟ್ಕೊಳ್ಳುವಂತ ಪರ್ಮಿಷನ್ ನಿಮ್ಗಿಲ್ರಿ ಏನ್ ಸರ್?
ಏನ್ರಿ ನಮಗ ನೋಡಿ ಸರ, ಅಲ್ಲಿ ತಂದ ಕೇಸಿಂದ ಇಟ್ಕೋಬೇಕು ಅಂತ ಕೇಸಿಂದ ಅವ್ರು ತಂದ್ ಇಡ್ತಾರ, ನಾವ್ ಬಿಡಿಸ್ಬೇಕು, ಬಿಡಿಸಿ ಒಳ್ಳೇದ್ ಮಾಡಕ ನಮ್ ನಮ್ ಭಾವನೆ ಇರ್ತಾವ.
ನೀವು ಇಟ್ಕೊ ಸರ್, ನೀವು ಸಮಾಜಕ್ಕೆ ಒಳ್ಳೇದ್ ಮಾಡ್ತಿದ್ದ ಅವ್ರ ಕಡೆ ಯಾಕೆ ಹತ್ತು ಸಾವಿರ ನೀವು ತಗೋತಿದ್ರಿ ಹೇಳ್ರಿ ನನಗ.
ಏನ್ರಿ?
ನೀವು ಸಮಾಜಕ್ಕೆ ಕೊಡುಗೆ ಕೊಡೋರು ಇದ್ರಂದ್ರ ನೀವ್ ಯಾಕೆ ಅವ್ರ ಕಡೆ ದುಡ್ಡು ತಗೋತೀರ ಅದನ್ನ ಹೇಳ್ರಿ.
ಹ್ಮ್ ಏನ್ರಿ ನಾ ಏನ್ ದೊಡ್ಡ ಟಾಟಾ ಬಿರ್ಲಾ ಏನ್ರಿ? ಹಾ ರೀ,
ಮತ್ ನೀವು ಅದೇ ಯಾಕೆ ನಡ್ಸಾತ್ತೀರಿ ಸರ್ ಅದನ್ನ ಹೇಳ್ರಿ ನನಗ. ಈಗ ಮಂದಿ ಮೇಲೆ ಹಲ್ಲೆ ಮಾಡಕ್ರಿ, ಮಂದಿ ಮಂದಿ ಜನಗಳಿಗೆ ಚಿತ್ರಹಿಂಸೆ ಕೊಡಕ್ರಿ
ನಮ್ ಅಲ್ಲ ನಾವ್ ನಾ ಏನ್ ದೊಡ್ಡ ಟಾಟಾ ಬಿರ್ಲಾ ರೀ? ಹಾ ಅಲ್ಲೇ ಅಲ್ಲಿ ಅದನ್ನ ಅದನ್ನ ಕ್ವಶನ್ ಮಾಡ್ರಿ ಇವ್ರ. ನೀವು ಫ್ರೀ ನಡೆಸ್ರಿ, ನೀವು ಆ ದುಡ್ಡು ಯಾಕೆ ತೊಂದ್ರಿ ಅಂತಂದ್ರೆ ಏನ್ರ ಅದ ಅರ್ಥ?
ಸರ್? ನಾ ಏನ್ ಕೇಳತ್ತೀನಿ ಸರ್?
ಹಾ ಯಾರು ಅನಸ್ತಾರ ಹೇಳಿ ಹೇಳ್ಬಿಡಿ, ಎಲ್ಲಿ ಅದ ಹೇಳ್.
ಅಲ್ಲ ಸರ್, ನೀವು ಚಿತ್ರಹಿಂಸೆ ಕೊಡೋ ಸಲುವಾಗಿ ಇಟ್ಕೊಂಡು ಇಟ್ಕೊಳ್ಳುವಂತದ ವ್ಯವಸ್ಥೆ ನಿಮ್ಗೆ
ಸರ್ಕಾರ ದವಾಖಾನೆ ಅಲ್ರಿ, ಸರ್ಕಾರ ದವಾಖಾನೆ ಸ್ಕ್ಯಾನಿಂಗ್ ದುಡ್ಡು ತಗೊಂಡ್ ಸ್ಕ್ಯಾನಿಂಗ್ ಮಾಡ್ತಾರ, ಹದಿನೈದು ರೂಪಾಯಿ ಒ ಪಿ ಡಿ ಚೀಟ್ ತಗೊಂಡ್ ಮಾಡ್ತಾರ.
ಹೇಳ್ರಿ ಸರ್. ನೀವು ಒಂದು ಡಿಪಾರ್ಟ್ಮೆಂಟ್ದಾಗ ಇದ್ರಿ ಸರ್, ಕೇಳ್ರಿ, ನೀವು ಸ್ಟೇಟ್ಮೆಂಟ್ ಕೊಡ್ರಿ, ನಾಳೆ ಹಾಕ್ತೀನಿ.
ಹಾ
ಸರ್ಕಾರ ದವಾಖಾನೆ ಎವಿಡೆನ್ಸ್ ಕೊಡ್ರಿ, ಸೊ ಇದು ಹಾಕು ಸುದ್ದಿ ಹಾಕೊಂಡ್ ನಾಳೆಗಿರಿ
ಏ ಅದು ಎಲ್ಲರಿಗೂ ಇದ್ದಿದ್ದಲ್ರಿ ಇವ್ರ, ನಾವ್ ಯಾಕದ್ ಹೇಳಕ್ ಪಾಪ ಎಲ್ಲರಿಗೂ ಇದ್ದಿದ್ದಿ, ಯಾರು ಯಾರು ಮಾಡಲ್ರಿ ಇವ್ರ, ಯಾರು ಏನಕ್ ಮಾಡೋದಿಲ್ರಿ.
ಸರ್. ಮತ್ ನಿಮ್ಮ ಇಲಾಖೆ ಒಳಗೆ ಏನಿಲ್ರಿ? ನಿಮ್ಮ ಇಲಾಖೆ ಒಳಗೆ ಏನು ಮಾಡಲ್ರಿ
ಯಾರೋ ಕ ನೋಡ್ರಿ ದುಡ್ಡು ಹಾಕಿ ನಡಸು ಅದು ಮಾಡ್ಸತ್ತಂದ್ರ ಅಲ್ಲ, ನೀವು ಮಾಡತ್ ನೀವ್ ಕೇಳಕತ್ತಲ್ಲ, ಕೇಳಂತ ಕ್ವಶನ್ ಕೇಳ್ರಿ.
ಸರ್? ನೀವು ನಡೆಸುವಂತದ್ದು ಪರ್ಮಿಷನ್ ಏನ್ ತಗೊಂಬಂದಿರಿ ನಾಳೆ ನಮ್ಮ ನಮ್ಮ ಸಂಸ್ಥೆಗೆ ತೊಗೊಂಬಂದ್ ಕೊಡ್ರಿ ಏನ್ರಿ.
ಹಾ ರೀ,
ನಮ್ದು ಆಫೀಸ್ ಅದ ಬಿಜಾಪುರ ಒಳಗೆ ಸರ್ ಏನ್ರಿ.
ಹಾ ರೀ,
ನೀವು ತಗೊಂಬರ್ರಿ ಸರ್. ನೀವು ಏನ್ ಎವಿಡೆನ್ಸ್ ನೀವು ನಡ್ಸಕ್ ಎವಿಡೆನ್ಸ್ ಎವಿಡೆನ್ಸ್ ಇಲ್ಲ ನೀವು ನಡ್ಸಿರಲ್ರಿ. ನೀವು ಒಂದು ಇಲಾಖೆಗೆ ಇದ್ದವ್ರು, ನೀವು ಕಾನೂನು ಅರಿತವ್ರಿ.
ಹ್ಮ್ ಹೌದ್ರಿ.
ಕಾನೂನು ಬಿಟ್ಟಂತೂ ನೀವ್ ಇಲ್ರಿ, ಹೌದಿಲ್ರಿ?
ಇಲ್ಲ ಇಲ್ರಿ, ನಾವ್ ಕಾನೂನು ಬಿಟ್ಟಿಲ್ಲ. ಕಾನೂನು ಬಿಟ್ಟಂದ್ರೆ ಏನು ಮಾಡಕ್ ಹೋಗಲ್ಲ ನಾವು.
ಕಾನೂನು ಒಳಗೆ ಇದೀರಿ ಸರ. ಸರ್ ಕಾನೂನು ಬಿಟ್ಟೆ ಮಾಡತ್ತಿದ್ರಿ ಸರ್, ಕಾನೂನು ಬಿಟ್ಟೆ ಹಲ್ಲೆ ಮಾಡಿದ್ರಿ
ಇಲ್ಲ ಇಲ್ಲ ಮಾಡಿಲ್ರಿ, ಕಾನೂನು ಬಿಟ್ಟು ಮಾಡಿಲ್ಲ ಅಂತ ಹೇಳಿಲ್ರಿ. ಹಲ್ಲೆ ಹಲ್ಲೆ ಮಾಡಂತ ಏನದ ನಮ್ಮ ಶತ್ರುವನ್ನ ಹಲ್ಲೆ ಮಾಡಕ್ ಒಂದ್ ಮ್ಯಾಗ್ರಿ.
ಸರ್. ಸ್ಟೇಟ್ಮೆಂಟ್ ಕೊಟ್ರಲ್ರಿ ಮನಿಯವ್ರು, ಮತ್ತೇನ್ ಹೇಳ್ಬೇಕು ಹೇಳ್ರಿ ಇದಕ್ಕೆ ಅಂತದ ಬೇಕು ನೀವು?
ಏ ಸರ, ಮನಿಯವ್ರ ಏನ್ ಸ್ಟೇಟ್ಮೆಂಟ್ ಕೊಡ್ತಾರಿ? ಅವ್ರ ಏನ್ ಅವ್ರ ಏನ್ ಸ್ಟೇಟ್ಮೆಂಟ್ ಕೊಟ್ಟ ಕೇಳ ಅವ್ರಿಗೆ ಏನ್ ಮಾಡೈತ್ ನಾವು? ಹ್ಮ್ ನೀವಿಲ್ರಿ ಸರ,
ಏನ್ ಸ್ಟೇಟ್ಮೆಂಟ್ ಕೊಟ್ರ ಪ್ರಕಾರ ಸುದ್ದಿನೇ ಮಾಡ್ರಲ್ರಿ, ಮತ್ತೆ ಸ್ಟೇಟ್ಮೆಂಟ್ ಕೊಟ್ಟ ಪ್ರಕಾರ ಮತ್ತೇನ್ ಆಗ್ಬೇಕು ಹೇಳ್ರಿ?
ಅಲ್ರಿ ನೀವಿಲ್ರಿ ಸರ, ನಿಮ್ ಅವ್ರು ಮಾಡ್ಯಾರ ಸರ, ಇವ್ರು ಮಾಡ್ಯಾರ ಸರ ಅಂತ ಕೇಸ್ ಅಂತ ನಾವ್ ಮೊದಲೇ ಹೇಳಿರ್ತೀವಿ. ನಾವ್ ಅಲ್ಲಿ ಯಾಕೆ ಮಾಡಕ್ ಹೋಗ್ ಅಲ್ಲಿ ಹೇಳ್ರಿ.
ನೀವೇನೋ ಹೇಳ್ತಿರತ್ತಲ್ಲ ಸರ್ ಅವ್ರಿಗೆ, ನೀವೇನ್ ಹೇಳ್ತೀರ ಸರ್ ಅವ್ರಿಗೆ? ಏನೋ ಹೇಳ್ತಿರತ್ತಲ್ಲ ಈಗ ನೀವು ಹಲ್ಲೆ ಮಾಡಿದವ್ರು ನಮ್ಗೆ ಗೊತ್ತಿಲ್ಲ ಯಾರ ಅಂತ ಹೇಳ್ರಿ. ನಿಮ್ಮ ನೀವು ಇಟ್ಟರುವಂತವ್ರು ನಿಮ್ಗೆ ಗೊತ್ತಿಲ್ಲ ಯಾರು ಹಲ್ಲೆ ಮಾಡಿರ್ತಾರ ಹೇಳ್ರಿ.
ನೋಡ್ರಿ, ನಾವ್ ಆ ಮಾತ್ ಅಂದಿಲ್ಲ ಏನ್ರಿ. ಅವ ನಿಮ್ ಬಲ್ಲಿ ಸ್ಟಾಫ್ ಯಾರು ಕರ್ಸ್ರಿ, ನಿಮ್ ಬಲ್ಲಿ ಯಾರು ಕರ್ಸ್ರಿ ಅಂತ ಕೇಸ್ ತಂದಿರ್ತಾರ. ನಾವ್ ಯಾಕೆ ಅವ್ರು ಮಾಡ್ಲಕ್ ಹೋಗಮ್ಮು? ನಾವ್ ಮಾಡ್ಲಕ್ ಹೋಗಲ್ರಿ. ನಮ್ಮ ಕೌನ್ಸಿಲಿಂಗ್ ಮುಖಾಂತರ ನಾವು ವ್ಯಸನ ಮುಕ್ತ ಕೇಂದ್ರದಿಂದ ವ್ಯಸನ ಮುಕ್ತ ಮಾಡ್ಬೇಕಂತ ಕೇಸ್ ಮಾಡ್ತೀವಿ ಅಷ್ಟೇ.
ಕೌನ್ಸಿಲಿಂಗ್ ಮುಖಾಂತರ ನೀವು ಕೊಟ್ಟಿಲ್ಲ ಸರ್. ನೋಡ್ರಿ, ನೀವು ನೋಡ್ರಿ ಒಂದು ಉನ್ನತ ಹುದ್ದೆ ಒಳಗಿರೋರು ಸರ್ ಏನ್ರಿ.
ಹ್ಮ್ ಹ್ಮ್ ಹೌದ್ರಿ ಹೌದ್ರಿ.
ಕೌನ್ಸಿಲಿಂಗ್ ಮುಖಾಂತರ ಯಾರಿಗೆ ಕೊಡ್ಲ, ಹೊಡಿ ಬಡಿ ಮಾಡೇ ನೀವು ಅವ್ರಿಗೆಲ್ಲ ಹೆಂಗ್ ಕಲ್ಸಿದ್ರಿ. ಅದು ಬಿಟ್ಟು ಬೇರೆ ಟ್ರೀಟ್ಮೆಂಟೇ ಕೊಡಲ್ರಿ ನೀವು, ನಮ್ಗೆ ಗೊತ್ತರಿ
ಇಲ್ಲ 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 ನೋಡ್ರಿ, ಎಲ್ಲಾ ವ್ಯಸನ ಮುಕ್ತ ಕೇಂದ್ರ ನೋಡ್ರಿ, ಸ್ವಲ್ಪ ತಿರ್ಗಾಡ್ಸಿ ನಮ್ಮಲ್ಲಿ ಊಟ ಗೀಟ ಹೆಂಗ ಅದ ಏನತ್ತ ನೋಡ್ಕೋರಿ
ಸರ್. ನನಗೆ ಗೊತ್ತಿರ ಸರ್. ಬಸನ ಬಸವ ವ್ಯಕ್ತ ಮುಕ್ತ ಕೇಂದ್ರ, ವ್ಯಸನ ಮುಕ್ತ ಕೇಂದ್ರ ಕೇಳ್ರಿ ನನ್ನ ಹೆಸರ ಹೇಳ್ತಾರೆ, ನಿಮ್ಗೆ ಗೊತ್ತಿರಲಿಲ್ಲ ಸರ್.
ನೀವು. ನಾ ಹೇಳ್ತ ಸರ, ಬಸವ ಅಂತಲ್ರಿ, ಟೋಟಲಿ ಉತ್ತರ ಕರ್ನಾಟಕದಾಗ ಉತ್ತರ ಕರ್ನಾಟಕದಾಗ ಎಲ್ಲಾ ವ್ಯಸನ ಮುಕ್ತ ಕೇಂದ್ರ ಬಗ್ಗೆ ನೀವು ತಿಳ್ಕೊಳ್ರಿ.
ಅವ್ರು ಹೆಂಗ್ ಟ್ರೀಟ್ಮೆಂಟ್ ಕೊಡ್ತಾರ ಸರ್? ಉತ್ತರ ಕರ್ನಾಟಕದೊಳಗೆ ಏಕೈಕ ಹೊಡೆಯುವಂತದ್ದು ಸಂಸ್ಥೆ ಅಂದ್ರೆ ವ್ಯಸನ ಮುಕ್ತ ಕೇಂದ್ರ ನಿಮ್ದೇ ಸರ್, ನಿಮ್ದು ಬಿಟ್ಟು ಯಾರ್ದು ಇಲ್ರಿ.
ಏ ನೀವ್ ಹಂಗ ತಿಳ್ಕೊಂಡ್ಬಿಟ್ರಿ ಅದು.
ತಿಳ್ಕೊಂಡಿರಿ ಸರ್ ನೀವು.
ಹ್ಮ್
ನೋಡ್ರಿ, ಈಗ ನೀವು ದುಡ್ಡು ಮಾಡ್ಕೋಸ್ಕರ ಮಾಡಿರಿ ಸರ್, ಯಾರಿಗೆ ಉಚಿತ ಸೇವೆ ಮಾಡಕ್ ಮಾಡಿಲ್ಲ, ಯಾರಿಗೆ ಒಳ್ಳೇದಾತತ್ ಮಾಡಿಲ್ಲ. ನೀವು ಮಾಡಿದವ್ರು ಯಾರು ಬಿಟ್ರೆ ನನ್ಗೆ ಹೇಳ್ರಿ ಇಲ್ಲಿವರೆಗೂ.
ದುಡ್ಡು ಏನ್ರಿ
ನೀವು ನಿಮ್ಮ ನಿಮ್ಮ ವೈಯಕ್ತಿಕ ಆದಾಯಕ್ಕಾಗಿ ಮಾಡಿದ್ ಸರ್ ಇದು.
ಏನ್ ಅವ್ರಿಗೇನು ಅಲ್ರಿ, ಅವ್ರಿಗೇನ್ ಮನಿ ಹೋಗಿ ಕರ್ಕೊಂಡ್ ಬರತ್ತೆ ಏನ್ರ ಅವನು?
ನೀವು ನೋಡ್ರಿ ಸರ್, ಸಾರ್ವಜನಿಕರಿಗೆ ಜನರಿಗೆ ಒಳ್ಳೇದಾತತ್ ಮಾಡಿಲ್ಲ ನೀವು, ನಿಮ್ಮ ಆದಾಯ ಮೇರೆಗೆ ಮಾಡಿದ್ ಸರ್ ಇದು.
ಹಾ ಏನ್ರಿ ಅವ್ರಿಗೆ ನಾವ್ ಮನಿ ಕರ್ಕೊಂಡ್ ಬರ್ತೀವಿ ಹೋಗ್ಸಿಂದ ಏನ್ರಿ?
ಇದು ಬಿಟ್ಟು ಏನಿಲ್ಲ ಸರ್. ಮನಿಗೆ ಹೋಗಿ ಕರ್ಕೊಂಬರತ್ತಲ್ರಿ, ಬರ್ತಾರ ಸರ, ಬರ್ತಾರ ನಿಮ್ ಕಡೆ.
ಅವ್ರ ಅವ್ರಿಗೆ ನಾವ್ ಮನಿ ಕರ್ಕೊಂಡ್ ಬರ್ತೀವಿ ಹೋಗಿ. ಹ್ಮ್ ಹೇಳೋಣಮ್ರಿ.
ಮನಿಗೆ ಹೋಗಿ ಕರ್ಕೊಂಡ್ ಬರ್ತೀನಿ ಅಂದ್ರೆ ಮನೆಗೆ ಹೋಗ್ರಿ.
ನಾವ್ ಅವ್ರ ಮನೆ ಕರ್ಕೊಂಡ್ ಬರ್ತೀವ್ರಿ.
ಆಯ್ತು, ನೀವು ಕರ್ಕೊ
ಮತ್ತೇನ್ರಿ ಅವ್ರ ಮನೆ ಕರ್ಕೊಂಡ್ ಬರ್ತೀವಿ, ಬರ್ರಿಯಪ್ಪ ನಾ ದಾರು ಕೊಂಡು ಬಿಡಿಸ್ತಂತ ನಿಮ್ಗ.
ಸರ್. ಮತ್ತೆ ನಿಮ್ಮ ಠಾಣೆಗೆ ಯಾರೇ ಬಂದಿರ್ತಾರ, ಮನೆಗೆ ಹೋಗಿ ಕರ್ಕೊಂಡ್ ಬರ್ತೀರೇನ್ರಿ ದೂರ ಕೊಡ್ಲಕ್ರಿ? ಅವ್ರಾಗ ಬರ್ತಾರಲ್ರಿ.
ಬಂದವ್ರಿಗೆ ಬಂದವ್ರಿಗೆ ಏನಿರ್ತ ನಾವ್ ಆಶ ಅಷ್ಟ ಮಾಡಕ್ ಅಟ್ಟ ಕೆಲಸ.
ಹಂಗೆ ಸರ್ ನೋಡ್ರಿ, ನಿಮ್ಮಿಂದ ಏನೋ ಒಂದು ಒಳ್ಳೇದಾಗ್ತದ ಬರ್ತಾರ, ನೀವು ಜೀವ ಉಳಿಸೋರ್ ಜೀವ ತೆಗಿಲತ್ತಿರಲ್ಲ ಸರ್.
ನಾವ್ ಒಳ್ಳೇದೇ ಮಾಡಕತ್ತೀವಲ್ರಿ ಸರ, ನಾವ್ ಒಳ್ಳೇದೇ ಮಾಡಕತ್ತೀವಿ, ನಾವ್ ಕೆಟ್ಟದ್ ಮಾಡಕತ್ತಿಲ್ಲ.
ಒಳ್ಳೇದಲ್ಲ ಸರ್, ಒಬ್ರು ಜೀವ ತೆಗಿಯುವಂತ ಕೆಲಸ ಮಾಡತ್ತೀರಿ ನೀವು.
ಇಲ್ಲ ಇಲ್ಲ ಮಾಡಕತ್ತಿಲ್ಲ ಸರ್, ಅದು ಆ ತಪ್ಪು ಕಲ್ಪನೆ ಸರ್.
ಅಲ್ಲ, ಒಂದು ಒಂದು ಇಲಾಖೆ ಒಳಗಿದ್ರಿ, ಪೊಲೀಸ್ ಇಲಾಖೆ ಒಳಗ ಈ ರೀತಿ ಮಾಡ್ಬೇಕು, ಈ ರೀತಿ ಹೊಡಿಬೇಕು, ಈ ರೀತಿ ಹೊಡಿಬಾರ್ದಂದು ನಿಮ್ಗೆ ಅಷ್ಟು ಅರಿವಿಲ್ಲ ಅಂದ್ರ ಯಾವ ಅರಿವು ಇಟ್ಕೊಂಡು ಹೊಡೆದ್ರಿ ಸರ್ ನೀವು?
ಹಾನ್ರಿ. ನಾ ನಾವ್ ನಾವು ಹೊಡೆದಿಲ್ಲ ಸರ, ಏನೂ ಇಲ್ಲ ಸರ. ಏನ್ರಿ ನೀವು ಆ ತಪ್ಪು ತಿಳ್ಕೊಬೇಡ ಸರ, ನೀವು ಅದು ತಪ್ಪು ಕಲ್ಪನೆ ಅದು. ನಾವು ನಮ್ ಬೈ ಕೇಳ್ರಿ, ನಮ್ ಎಲ್ಲಾ ಫ್ರೆಂಡ್ಸ್ ನಮ್ ನಮ್ ಫ್ರೆಂಡ್ ಸರ್ಕಲ್ ಎಲ್ಲಾ ಅದಾರಿ ಸಿಂದಿಗೆ.
ಸರ್ ತಪ್ಪು ಮಾಡಿರಿ, ತಪ್ಪು ಒಪ್ಕೊಂಡ್ಬಿಡ್ರಿ ಸರ್. ಕೇಳ್ರಿಲಿ, ಅವ್ರು ಮಾಡ್ಲಿಲ್ಲ ಅಂದ್ರು ಕೂಡ ನಾ ಕಂಪ್ಲೇಂಟ್ ಮಾಡ್ತೀನಿ ಸರ್.
ಏನ್ರಿ?
ಕೇಳ್ರಿಲಿ, ಅವ್ರು ಮಾಡ್ಲಿಲ್ಲ ಅಂದ್ರ ಸರ್ ಮಾನವ ಹಕ್ಕುಗಳಂದ ನಾ ಕಂಪ್ಲೇಂಟ್ ಮಾಡ್ತೀನಿ, ಆಯ್ತ್ರಿ?
ಹ್ಮ್ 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 ಆಯ್ತು ಆಯ್ತು ಸರ್.
ಅವ್ರು ಮಾಡ್ಲಿ ಅಂತ ಬಿಡ್ಲಾಕ ಸರ್, ಅವ್ರು ಒಂದ್ ಕಡೆ ಬಿಡ್ರಿ. ಯಾಕಂದ್ರೆ ಅವ್ರು ದುಡ್ಡು ತಗೊಳ್ಳಿ, ಏನಾದ್ರು ಮಾಡ್ಲಿ, ಸಟ್ಲ ಅಲ್ಲಿ ಬಿಡ್ಲಿ, ಅದು ಬೇಡ ವಿಚಾರ ಸರ್.
ಓಕೆ ಸರ್. ಓಕೆ, ಸರಿ ಸರ್ ಸರ್.
ನಿಮ್ಮ ಎಸ್ ಪಿ ಅವ್ರು ಕೂಡ ಕಂಪ್ಲೇಂಟ್ ಮಾಡಿ ಸರ್, ಈ ರೀತಿ ವ್ಯಸನ ಮುಕ್ತ ಕೇಂದ್ರ ಮಾಡಿ ಸಾರ್ವಜನಿಕರು ಲೂಟಿ ಮಾಡ್ತಾರ, ಮತ್ತೇನಪ್ಪ ಅಂತಂದ್ರ ಅವ್ರ ಮೇಲೆ ಹಲ್ಲೆ ಕೂಡ ಕೆ- ಮಾಡುವಂತ ಕೆಲಸ ಮಾಡತ್ತಾರ ನಿಮ್ಮ ಸಿಬ್ಬಂದಿಯವರು ಹೇಳ್ತೇನ್ರಿ.
ಹ್ಮ್. ಇಲ್ಲ ಇಲ್ಲ ಸರ್, ಅದೇ.